ಹಾಯ್ ಎಲ್ಲರಿಗೂ ನಮಸ್ಕಾರ. 31-1-2026ರಲ್ಲಿ ನಿಮಗೆ ಸಮಾಜಶಾಸ್ತ್ರ ಸಂಬಂಧಪಟ್ಟಂಥ 2 ಮಾರ್ಕಸ್ ಇಂಪಾರ್ಟೆಂಟ್ ಕ್ವಶನ್ಸ್ ನೋಡೋಣ. ಈಗಾಗಲೇ ಒಂದು ಪ್ರಶ್ನೆ ಪತ್ರಿಕೆಯನ್ನು ಅನಲೈಸ್ ಮಾಡಲಾಗಿದೆ. ಸೊ ಅದನ್ನು ಕೂಡ ನೋಡ್ಕೊಳ್ಳಿ. ಸೊ ಇಲ್ಲಿ ನಾವು 2 ಮಾರ್ಕಸ್ನ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ನೋಡ್ಕೊಳ್ಳೋಣ. ಒಂದನೇ ಪ್ರಶ್ನೆ, ಕೋಮುವಾದ ಎಂದರೇನು? ಹಾಗೆ ಭಾರತ ಎರಡು ಹಿಂದುಳಿದ ವರ್ಗಗಳ ಆಯೋಗಗಳನ್ನು ಹೆಸರಿಸಿ. ಅವಿಭಕ್ತ ಕುಟುಂಬದ ಎರಡು ಪ್ರಕಾರಗಳನ್ನು ಬರೆಯಿರಿ. ಹಾಗೆ ಪಾಶ್ಚಾತ್ಯೀಕರಣವನ್ನು ವ್ಯಾಖ್ಯಾನಿಸಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಗ್ರಾಮ ಪಂಚಾಯಿತಿ ಎರಡು ಕಾರ್ಯಗಳನ್ನು ಬರೆಯಿರಿ. ಅವಿಭಕ್ತ ಕುಟುಂಬದ ಪ್ರವರ್ತನೆಗೆ ಎರಡು ಕಾರ್ಯಗಳನ್ನು ಹೆಸರಿಸಿ. ಹಾಗೆ ರೈತರ ಆತ್ಮಹತ್ಯೆಗೆ ಕಾರಣವಾದ ಅಂಶಗಳನ್ನು ಬರೆಯಿರಿ. ಕರ್ನಾಟಕದ ಯಾವುದಾದರೂ ಎರಡು ಜನಪ್ರಿಯವಾದಂಥ ವಾಹಿನಿಗಳನ್ನು ಹೆಸರಿಸಿ, ಅಂದರೆ ಚಾನಲ್ಸನ್ನು ಹೆಸರಿಸಬೇಕಾಗತ್ತೆ. ಹಾಗೆ ಕರ್ನಾಟಕದ ರಾಜ್ಯದ ಯಾವುದಾದರೂ ಎರಡು ಆಕಾಶವಾಣಿ ಕೇಂದ್ರಗಳನ್ನು ಹೆಸರಿಸಿ ಇರ್ಬೋದು. ಹಾಗೆ ಸಾಮಾಜಿಕ ಚಳುವಳಿಯನ್ನು ವ್ಯಾಖ್ಯಾನಿಸಿ ಇರ್ಬೋದು, ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಹಾಗೆ ಜನಸಂಖ್ಯಾ ಶಾಸ್ತ್ರವನ್ನು ವ್ಯಾಖ್ಯಾನಿಸಿ, ಇವು ನೋಡಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈಗಾಗಲೇ ಒಂದು ವಿಡಿಯೋ ಮಾಡಾಗಿದೆ, ಸೊ ಅದನ್ನು ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಇರುತ್ತೆ. MCQ ಮತ್ತು ಹೊಂದಿಸಿ ಬರ್ರಿ, ಫಿಲ್ಲಿಂಗ್ ಇನ್ the blanks, ಹಾಗೆ one word questions, expand questions ಅನ್ನು ಮಾಡಲಾಗಿದೆ. ಸೊ ಅದನ್ನು ನೋಡ್ಕೊಳ್ಳಿ. ಸೊ ಇಂಗ್ಲೀಷ್ ಮೀಡಿಯಂನಲ್ಲಿ ಸರಿಯಾಗಿ 7:30ಕ್ಕೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. Okay, thank for watching. Have a day.